ಮುಂಜಾನೆಯೇ ಮನೆ ಮುಂದೆ ರಂಗೋಲಿ ಬಿಟ್ಟು ಶುಭಾಶಯ ತಿಳಿಸಿ ಅಣ್ಣೂರು, ಆಲಭುಜನಹಳ್ಳಿ, ಕಾರಕನಹಳ್ಳಿ ಗ್ರಾಮಗಳಲ್ಲಿ ರಾಷ್ಟ್ರೀಯ ಪಂಚಾಯತ್ ರಾಜ್ ದಿನವನ್ನು ವಿಶೇಷ ಮತ್ತು ವಿನೂತನ ರೀತಿಯಲ್ಲಿ ಆಚರಿಸಲಾಗಿದೆ. ಭಾರತೀನಗರ ಸಮೀಪದ ಅಣ್ಣೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಅಣ್ಣೂರು, ಆಲಭುಜನಹಳ್ಳಿ, ಕಾರಕಹಳ್ಳಿ ಗ್ರಾಮದ ಒಂದೂವರೆ ಸಾವಿರ ಮನೆಗಳ ಮುಂದೆ ಜನರು ನಸುಕಿನಲ್ಲಿಯೇ ಬಣ್ಣದ ರಂಗೋಲಿ ಬಿಟ್ಟು ಪಂಚಾಯತ್ ರಾಜ್ ದಿನದ ಶುಭಾಶಯ ತಿಳಿಸಿ ದೇಶದಲ್ಲೇ ಇಂತಹ ಮಾದರಿ ಅನುಸರಿಸಿದ ಹಿರಿಮೆ ಹಾಗೂ ದಾಖಲೆಗೆ ಪಾತ್ರರಾದರು. ಮುಂಜಾನೆಯೇ ಗ್ರಾಮದ ಪ್ರಮುಖ ದ್ವಾರಗಳನ್ನು ತಳಿರು ತೋರಣಗಳನ್ನು ಕಟ್ಟಿ ಸಿಂಗರಿಸಿ ಪಂಚಾಯತ್ ರಾಜ್ ದಿನದ ಶುಭಾಶಯಗಳನ್ನು ತಿಳಿಸಿ ಗ್ರಾಮಗಳಲ್ಲಿ ಹಬ್ಬದ ವಾತಾವರಣ ಮೂಡಿಸಿದರು. ಇಲ್ಲಿನ ನಾಗರಿಕರು ಗ್ರಾಮ ಪಂಚಾಯಿತಿ ಆಡಳಿತ ಮಂಡಳಿಯವರ ಕಾರ್ಯವನ್ನು ಶ್ಲಾಘಿಸಿದರು. ಮನೆಗಳು ಮಾತ್ರವಲ್ಲದೆ ಸರ್ಕಾರಿ, ಸಹಕಾರಿ ಸಂಸ್ಥೆಗಳು, ಶಾಲಾ ಕಾಲೇಜು, ಹಾಸ್ಟೆಲ್, ಅಂಗನವಾಡಿಗಳ ಮುಂದೆ ಸಿಬ್ಬಂದಿ ಕೂಡ ರಂಗೋಲಿ ಬಿಟ್ಟು ಏಕತೆ ಮೆರೆದರು.
ಪಂಚಾಯತ್ ರಾಜ್ ದಿನ ಅಂದರೆ ಪಂಚಾಯತ್ ರಾಜ್ ದಿನ ಅಂದರೆ ನಮ್ಗೆ ಏನು ಅಂತಲೇ ಗೊತ್ತಾಯ್ತಿರ್ಲಿಲ್ಲ. ಆದರೆ ಪಂಚಾಯತಿಗೆ ಹೋಯ್ತಿದ್ವಿ, ಬರ್ತಿದ್ವಿ, ಅಲ್ಲಿ ಏನಾದರೂ ಹೇಳ್ತಿರೋ ಕೆಲಸಗಳ ಮಾಡ್ತಿದ್ವಿ, ಅದ್ರ ಬಗ್ಗೆ ಮಾತ್ರ ನಮ್ಗೆ ಗೊತ್ತಿತ್ತು. ಅದು ಪಂಚಾಯತ್ ರಾಜ್ ದಿನ ಅಂದ್ರೆ ಏನು ಅಂತ ನಮ್ಗೆ ತಿಳುವಳಿಕೆ ಇಲ್ಲ. ಅದೇ ಪಿ ಡಿ ಒ ಮೇಡಮು ಎಲ್ಲನೂ ಒಟ್ಟುಗೂಡಿಸಿ ಎಲ್ಲ ವಿಷಯಗಳನ್ನು ಚೆನ್ನಾಗಿ ಕೂಲಂಕುಷವಾಗಿ ಹೇಳಿದ್ದು ಹೇಳಿ ಗಣ್ಣೂರು, ಕಾರ್ಕಳ್ಳಿ, ಹಾಲ್ಬುಜ್ನಳ್ಳಿ ಮೂರು ಗ್ರಾಮದ ಹೆಣ್ಣು ಮಕ್ಕಳನ್ನು ಒಟ್ಟುಗೂಡಿಸಿ ರಂಗೋಲಿ ಬಿಡುವುದರ ಮೂಲಕ ಇದನ್ನು ಯಶಸ್ವಿಗೊಳಿಸಿದ್ದಾರೆ. ಇದರಿಂದ ನಮಗೆ ತುಂಬ ಸಂತೋಷವಾಗಿದೆ, ಖುಷಿಯಾಗಿದೆ.
ಮಹಿಳಾ ಸ್ನೇಹಿ ಗ್ರಾಮ ಪಂಚಾಯಿತಿ ಅಭಿಯಾನ ನಡೆಸಿ ಪಂಚಾಯತ್ ರಾಜ್ ಆಡಳಿತದಲ್ಲಿ ಮಹಿಳೆಯರ ಪಾಲ್ಗೊಳ್ಳುವಿಕೆಗೆ ಪ್ರೇರಣೆ ಹಾಗೂ ಅವಕಾಶ ನೀಡುವ ಕಾರ್ಯಕ್ರಮ ರೂಪಿಸಿ ಸರ್ಕಾರ ಸುತ್ತೋಲೆ ಹೊರಡಿಸಿತ್ತು. ಮಾರ್ಚ್ ಎಂಟರಿಂದ ಜೂನ್ ಮೂವತ್ತರವರೆಗೆ ಈ ಅಭಿಯಾನ ನಡೆಯುತ್ತಿದೆ. ಮಹಿಳಾ ಸ್ನೇಹಿ ಗ್ರಾಮ ಪಂಚಾಯಿತಿ ಅಭಿಯಾನದ ಭಾಗವಾಗಿ ಏಪ್ರಿಲ್ ಇಪ್ಪತ್ನಾಲ್ಕರ ರಾಷ್ಟ್ರೀಯ ಪಂಚಾಯತ್ ರಾಜ್ ದಿನವನ್ನು ಜನಸಹಭಾಗಿತ್ವದಲ್ಲಿ ಆಚರಿಸಲು ಅಣ್ಣೂರು ಗ್ರಾಮ ಪಂಚಾಯಿತಿ ಆಡಳಿತ ಮಂಡಳಿ ತೀರ್ಮಾನಿಸಿ ಈ ವಿಶೇಷ ಕಾರ್ಯಕ್ರಮ ಏರ್ಪಡಿಸಿತ್ತು.
ಏಪ್ರಿಲ್ ಇಪ್ಪತ್ನಾಲ್ಕರಂದು ಪಂಚಾಯತ್ ರಾಜ್ ದಿವಸದ ಆಚರಣೆ ಮಾಡೋದಕ್ಕೆ ಅಂತ ಪ್ರತಿಯೊಂದು ಮನೆ ಮುಂದೆ ರಂಗೋಲಿಯನ್ನ ಬಿಡಿಸಿ ಪಂಚಾಯತ್ ರಾಜ್ ನ ವಿಷ ಶುಭವನ್ನ ಕೋರ್ತಾ ಇದ್ದಾರೆ. ಇದ್ರ ಮೂಲಕ ಅವ್ರ ಅವ್ರಿಗೂನು ಪಂಚಾಯತ್ ರಾಜ್ನ ಒಂದು ವಿಶೇಷತೆ ಅದ್ರ ಬಗ್ಗೆ ಅವ್ರಿಗೂನು ತಿಳ್ಕೊಳ್ಳೋದಕ್ಕೆ ಸಾಧ್ಯವಾಗಿದೆ.
ಪೂರ್ವ ಸಿದ್ಧತೆ ಮತ್ತು ಜಾಗೃತಿ ಸಭೆ ನಡೆಸಿ ಐಇಸಿ ಚಟುವಟಿಕೆ ಭಾಗವಾಗಿ ರಂಗೋಲಿ ಬಿಡುವ ಚಟುವಟಿಕೆಗೆ ಪ್ರೇರೇಪಿಸಿದ್ದಕ್ಕೆ ಜನರಿಂದ ಉತ್ತಮ ಸ್ಪಂದನೆ ವ್ಯಕ್ತವಾಯಿತು. ಮುಂಜಾನೆಯೇ ರಂಗೋಲಿ ಬಿಟ್ಟ ಮಹಿಳೆಯರು ತಮ್ಮ ನಡುವೆ ಆರಂಭಿಸಿದ ರಂಗೋಲಿ ಕುರಿತಾದ ಚರ್ಚೆ ಸೂರ್ಯೋದಯವಾದಂತೆ ಬಿರುಸಾದ ಚರ್ಚೆ ಮತ್ತು ಸಂಚಲನ ಮೂಡಿಸಿತು. ರಂಗೋಲಿ ಏಕೆ, ಹೇಗೆ, ಏನು, ಎಂತು ಎಂಬ ಚರ್ಚೆ ಹರಡಿ ಸಂವಿಧಾನದ ಎಪ್ಪತ್ಮೂರನೇ ತಿದ್ದುಪಡಿ, ಪಂಚಾಯತ್ ರಾಜ್ ವ್ಯವಸ್ಥೆ ಜಾರಿ, ಆಡಳಿತದಲ್ಲಿ ಜನಸಹಭಾಗಿತ್ವ, ವಾರ್ಡ್ ಮತ್ತು ಗ್ರಾಮ ಸಭೆ ಅದರ ಮಹತ್ವ ಕುರಿತು ಚರ್ಚೆಗೆ ಮುನ್ನುಡಿ ಬರೆಯಿತು. ಮಾಹಿತಿ, ಶಿಕ್ಷಣ, ಸಂವಹನ ಪ್ರಕ್ರಿಯೆಯನ್ನು ರಂಗೋಲಿ ಬಿಡಿಸುವ ಚಟುವಟಿಕೆ ಮೂಲಕ ಅಣ್ಣೂರು ಗ್ರಾಮ ಪಂಚಾಯಿತಿ ಯಶಸ್ವಿಯಾಗಿ ನಡೆಸಿತು. ಈ ಕ್ರಮ ಇತರೆ ಗ್ರಾಮ ಪಂಚಾಯಿತಿಗೂ ಕೂಡ ಪ್ರೇರಣೆ ಮತ್ತು ಮಾದರಿಯಾಯಿತು ಅಂತ ಹೇಳ್ಬೋದು.
ಸಂವಿಧಾನ ಎಪ್ಪತ್ಮೂರನೇ ತಿದ್ದುಪಡಿ ಪ್ರಕಾರ ಅಸ್ತಿತ್ವಕ್ಕೆ ಬಂದಿರುವಂತಹ ಈ ಪಂಚಾಯತ್ ರಾಜ್ ದಿನವನ್ನ ಯುನೀಕ್ ಆಗಿ ಆಚರಣೆ ಮಾಡಬೇಕು ಅಂತೇಳಿ ನಮ್ಮ ಗ್ರಾಮ ಪಂಚಾಯಿತಿಯ P D O madam Ashwini ಅವರು ಯುನೀಕ್ ಆಗಿ ಇರ್ಲಿ ಅಂತೇಳಿ ನಮ್ಮ ಗ್ರಾಮ ಪಂಚಾಯತಿಗೆ ಒಳಪಟ್ಟಿರುವಂತಹ ಅಣ್ಣೂರು, ಆಲ್ಬುಜ್ನಹಳ್ಳಿ ಮತ್ತೆ ಆ ಕಾರ್ಕಳಿ ಗ್ರಾಮ ಗ್ರಾಮದ ಮಹಿಳೆಯರಿಗೆ ಮಹಿಳೆಯರಿಗೆ ರಂಗೋಲಿಯನ್ನ ಬಿಡೋದ್ರ ಮೂಲಕ ಆ ಆಚರಣೆ ಮಾಡ್ಬೇಕು ಅಂತ ಹೇಳಿ ಹೇಳಿದ್ರು. ಸೊ ಅದ್ರ ಮೂಲಕ ಪಂಚಾಯತ್ ರಾಜ್ ದಿನವನ್ನ ಯುನೀಕ್ ಆಗಿ ನಾವು ಆಚರಣೆ ಮಾಡ್ತಾ ಇದ್ದೀವಿ.
ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ. ಸ್ವರ್ಣ.